ಅದನ್ನೆಲ್ಲ ಸಾಮಾನ್ಯರಿಗೂ ಅನುಕೂಲವಾಗುವಂಗೆ ಕನ್ನಡಕ್ಕೆ ಕನ್ನಡೀಕರಿಸಿ ಕನ್ನಡದಲ್ಲಿ ಕೊಟ್ಟಂತಹ ಕೀರ್ತಿ ಶ್ರೇಯಸ್ಸು ವಿಜಯಪುರ ಶ್ರೀಗಳಿಗೆ ಸಲ್ಲುವಂತಹದ್ದು. ಆ ದೃಷ್ಟಿಯಲ್ಲಿ ಪರಮಾರ್ಥ ಗೀತೆ ಅದರ ಎಲ್ಲ ಅಧ್ಯಾಯಗಳನ್ನು ಸಂಕ್ಷಿಪ್ತವಾಗಿ ನೀವು ಗಮನಿಸಿದ್ರಿ. ಯೋಗ ವಾಸಿಷ್ಠ ಮುನಿಗಳ ಕೃತಿಯ ಅನುವಾದ ಇಲ್ಲಿ ಕಾಣಬಹುದಾದರೂ ಕೂಡ
ಅದು ಇಟ್ಬಿಡು.
ಹೇಳ್ತಾ ಇದ್ದಾರಲ್ಲ,
ಮೈಕ್ ಇದೆ ನೋಡಿ, ಬಂದ್ ಮಾಡಿದ್ರೆ.
ಪರಮಾರ್ಥ ಗೀತೆಯ ಕೊನೆಯ ಸಂಗತಿಯಲ್ಲಿ ಮನುಷ್ಯ ಮೋಕ್ಷ ಸಾಧನೆ ಮಾಡಲಿಕ್ಕೆ ಹೇಗೆ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು, ಅದರ ಕ್ರಮ ಏನು ಅನ್ನೋದನ್ನು ತುಂಬ ಸೊಗಸಾಗಿ ಅನಂತರಾಮರು ಹೇಳಿದ್ದಾರೆ. ನಿರ್ವಿಕಲ್ಪ ಸಮಾಧಿಯನ್ನು ಕುರಿತು ಸುಂದರವಾಗಿ ವಿವರಿಸಿದರು. ಅದು ಹೇಗಿರುತ್ತೆ, ನಿರ್ವಿಕಲ್ಪ ಸಮಾಧಿಯ ಸ್ಥಿತಿಗೆ ಹೋಗೋದು ಹೇಗೆ, ಅಲ್ಲಿ ನಿಲ್ಲೋದು ಹೇಗೆ, ಮತ್ತು ಅದರಿಂದ ಹಿಂದೆ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಅನೇಕ ವಿಷಯಗಳನ್ನು ಇಲ್ಲಿ ಪ್ರಸ್ತಾಪಿಸಿದರು. ಒಬ್ಬ ಯೋಗಿ ಆದವನಿಗೆ, ಅದರಲ್ಲೇ ನಿರತರಾದಂಥವನಿಗೆ ನಿರ್ವಿಕಲ್ಪ ಸಮಾಧಿ ಸ್ಥಿತಿ ಅಂತ ಅನ್ನೋದು ಒಂದು ಸಹಜವಾದ ಕ್ರಿಯೆ ಆಗಿರುತ್ತೆ. ಬುದ್ಧಿಪೂರ್ವಕವಾಗಿ ಮಾಡುವಂಥ ಪ್ರಯತ್ನದಿಂದ ನಿರ್ವಿಕಲ್ಪ ಸಮಾಧಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅವನು ಸಹಜವಾಗಿ ಆಧ್ಯಾತ್ಮಿಕವಾಗಿ ಯೋಗಿ ಗುಣಗಳನ್ನು ಆಚರಣೆಯಲ್ಲಿ ತಾನು ಸಿದ್ಧಿಯ ಪಡ್ಕೊಂಡಿದ್ರೆ ಅದು ಸಹಜ ಕ್ರಿಯೆ ಆಗಿರುತ್ತೆ. ನೀವು ರಾಮಕೃಷ್ಣ ಪರಮಹಂಸರ ಜೀವನದ ಸಂಗತಿಯನ್ನು ಕೇಳಿದ್ದೀರಿ. ಅವರೊಂದು ಭಗವಂತನ ಕುರಿತಾಗಿ, ಕಾಳಿದೇವಿಯ ಕುರಿತಾಗಿ ಒಂದು ಕೀರ್ತನೆ ಹಾಡೋದು ಅಂದರೆ ಕೀರ್ತನೆ ಮುಗಿಬೇಕಾಗ್ತಿರಲಿಲ್ಲ, ಕೀರ್ತನೆ ಶುರುವಾದಾಗಲೇ ಭಾವ ಸಮಾಧಿಗೆ ಹೋಗುವಂಥ ವಿಶೇಷವಾದಂಥ ವ್ಯಕ್ತಿತ್ವವನ್ನು ಅವರು ಪಡೆದುಕೊಂಡಿದ್ರು. ಹಾಗೆ ಅವ್ರು ಹೇಳ್ತಾ ಇದ್ರು, ಭಾವ ಸಮಾಧಿಗೆ ಹೋಗುವಂತಹ ಆ ಒಂದು ನಿರ್ವಿಕಲ್ಪ ಸಮಾಧಿಗೆ ಹೋಗುವಂತಹ ಸ್ಥಿತಿಗೆ ಮುಟ್ಟಿಸುವಂಥ ಗುರುಗಳ ಮಾರ್ಗದರ್ಶನ ಇದೆ ಅಂತ. ನಿಮಗೊಂದು ಸಂಗತಿ ಹೇಳ್ಬೇಕು, ಆಶ್ಚರ್ಯ ಆಗ್ಬೋದು. ಶಿವಬಾಲಯೋಗಿಗಳು ಅಂತ ಇದ್ರು ಆಂಧ್ರದವರು. ಸುಮಾರು 12 ವರ್ಷ ಒಂದೇ ಸ್ಥಳದಲ್ಲಿ ಅವರು ತಪಸ್ ಮಾಡಿದ್ದಂಥವ್ರು. ಅವರು ತಪಸ್ ಮಾಡುವಾಗ ಹಿಂಗೆ ಕೈ ಮುಚ್ಕೊಂಡು ತಪಸ್ ಮಾಡಿದ್ರು. ಅವರು 12 ವರ್ಷ ಆದ್ಮೇಲೆ ಕೈ ಬಿಡಲಿಕ್ಕೆ ಆಗಲಿಲ್ಲ ಅವರಿಗೆ. ಇಲ್ಲ ಅವರು ಚಮಚದಲ್ಲಿ ಹಿಂಗೆ ಊಟ ಮಾಡಬೇಕಾಗಿತ್ತು. ಅವ್ರ ಕೊನೆಯ ತನಕನೂ ಬೇರೆಯವರೇ ಊಟ ಮಾಡಿಸ್ತಿದ್ರು ಅವರಿಗೆ, ಬೆರಳುಗಳನ್ನ ಆಡಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಷ್ಟು ಕಠಿಣವಾದಂಥ ತಪಸ್ಸನ್ನು ಆಚರಿಸಿದವರು ಅವರು. ಅವ್ರ ಜೀವನದ ಸಂಗತಿಗಳನ್ನು ಕಲಿಬೇಕು. ಅವರು ಸಾಮಾನ್ಯ ಹುಡುಗರಂತೆ ಅಲ್ಲಿ ಆಂಧ್ರದಲ್ಲಿ ಒಂದು ಪ್ರದೇಶದಲ್ಲಿ ದನಗಾಹಿಗಳಾಗಿ ಹೋಗ್ತಿದ್ರು. ಮಕ್ಕಳೆಲ್ಲ ಆಟ ಆಡ್ತಿದ್ರು. ಇವರು ಮಕ್ಕಳು ಆಟ ಆಡುವಾಗ ಕಾಯಿ ಕೀಳೋದು, ಇಡೋದು, ಪೂಜೆ ಮಾಡೋದು ಮಾಡ್ತಿದ್ರು. ಒಂದು ದಿವಸ ಒಂದು ಕಾಯಿ ಓಪನ್ ಆಗುತ್ತೆ, ಅದು ಲಿಂಗ ಸ್ವರೂಪದಲ್ಲಿ ಕಾಣುತ್ತೆ. ಅದು ಕಂಡದ್ದೇ ಅವರು ಯೋಗಕ್ಕೆ ಕೂತ್ಕೋತಾರೆ. ಅವರು 12 ವರ್ಷ ತಪಸ್ಸು ಮಾಡಿದ್ರು, ಸಿದ್ಧಿಯನ್ನು ಪಡೆದಿದ್ರು. ಅವರೊಮ್ಮೆ ಮೈಸೂರು ಬಂದಿದ್ರು. ನಮ್ಮ ಪೂಜ್ಯ ರಾಘವೇಂದ್ರ ಸ್ವಾಮೀಜಿಯವರಿಗೆ ತುಂಬ ಆತ್ಮೀಯರಾಗಿದ್ದಂಥವ್ರು.
ಮತ್ತು ಅವರೊಂದ್ಸಾರಿ ಮೈಸೂರಿನಲ್ಲಿ ಬಂದು ಅವರು ಧ್ಯಾನ ದೀಕ್ಷೆಯನ್ನು ಕೊಡ್ತಾ ಇದ್ರು. ಸಾಮಾನ್ಯವಾಗಿ ಸಾಮೂಹಿಕವಾಗಿ ಧ್ಯಾನ ದೀಕ್ಷೆ ಕೊಡ್ತಾ ಇದ್ರು. ಅವಾಗ ಬಂದಾಗ ಹಿಂಗೆ ಧ್ಯಾನ ದೀಕ್ಷೆ ಕೊಡ್ತಾ ಅಂತಂದಾಗ ಮೈಸೂರಿನಲ್ಲಿ ಒಬ್ಬರು, ಯಾರು ಅಂತ ಹೇಳೋದಿಲ್ಲ, ಕೆಲವರು ಗೊತ್ತಿರುತ್ತೆ, ಅವರವ್ರ ಬಗ್ಗೆ ಬಹಳ ಟೀಕೆ ಮಾಡೋರು. ಇವನೇ ಧ್ಯಾನ ದೀಕ್ಷೆ ಕೊಡ್ತಾನೆ, ದೀಕ್ಷೆ ಕೊಡ್ತಾನೆ, ಅವ್ನು ಸರೋಗಿ ಹೊರಟೋಗ್ತಾನೆ ಅಂತೇಳಿ ಕಾರ್ಯಕ್ರಮಕ್ಕೆ ಮುಂಚೆ ಅವ್ರ ಸ್ನೇಹಿತರ ಜೊತೆ ಭಾಳ ಹೇಳ್ತಾ ಇದ್ರು. ಅವರು ಕಾರ್ಯಕ್ರಮ ಆಯಿತು, ಧ್ಯಾನ ದೀಕ್ಷೆ ಆಯಿತು, ಆಮೇಲೆ ವಾಪಸ್ ಎಲ್ಲರನ್ನೂ ಸಹಜ ಸ್ಥಿತಿಗೆ ಬಂದರು. ಅವರು ಹೋದರು, ಎಲ್ಲರೂ ಹೋದರು. ಅಲ್ಲಿ ಒಬ್ಬರೇ ಒಬ್ಬರು ಕೂತಿದ್ರು. ಯಾರು ಅಂತಂದರೆ ಅವ್ರನ್ನ ಯಾರು ಏನು ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತಂದು ಒಬ್ಬರೇ ಕೂತಿದ್ರು. ಅವ್ರು ತಟ್ಟಿದ್ರು, ಮುಟ್ಟಿದ್ರು, ಏನು ಮಾಡಿದ್ರು ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ. ಅವರು ಸಮಾಧಿ ಸ್ಥಿತಿ ತಲುಪಿದ್ರು. 9 ಆಯಿತು, 10 ಆಯಿತು, 11 ಆಯಿತು, 12 ಆಯಿತು, ಅವ್ರು ಸಹಜ ಸ್ಥಿತಿಗೆ ಬರಲೇ ಇಲ್ಲ. ಆಮೇಲೆ ಸ್ವಾಮೀಜಿಯವ್ರ ಹತ್ರಕ್ಕೆ ಒಬ್ಬ ರೋಗಿ ಈ ಥರ ಆಗಿದೆ ಅಂತಂದಾಗ ಅವ್ರ ಕಿವಿನಲ್ಲಿ ಇಂಥದ್ದೊಂದು ಮಂತ್ರ ಉಪದೇಶ ಮಾಡಿ ವಾಪಸ್ ಸಹಜ ಸ್ಥಿತಿಗೆ ಬರ್ತಾನೆ ಅಂತಂದರು. ಆಮೇಲೆ ಬಂದು ಯಾರವರನ್ನ ಅಷ್ಟು ಕಾಲ ಹೊಗಳ್ತಾ ಇದ್ರು ಅವ್ರ ಭಕ್ತರಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಯಿತು. ಈ ಯೋಗ ಅಂತ ಅನ್ನೋದು ಮನುಷ್ಯನ ಮನಸ್ಸಿನ ನಿಯಂತ್ರಣ ಮೇಲೆ ಸಿದ್ಧಿಗೊಳ್ತಕ್ಕಂಥದ್ದು. ಮನುಷ್ಯ ಎಲ್ಲ ಆಗಬೇಕು ಅಂತ ಪ್ರಯತ್ನ ಪಟ್ಟಿರ್ತಾನೆ, ಆದರೆ ವಿಕಲ್ಪತೆಯಿಂದ ಹೊರಬರ್ತಕ್ಕಂತಹದ್ದು, ಚಂಚಲತೆಯಿಂದ ಹೊರಬರ್ತಕ್ಕಂತಹದ್ದು ಅಷ್ಟು ಸುಲಭವಾದ ಸಂಗತಿ ಅಲ್ಲ. ರಮಣರ ಜೀವನದಲ್ಲಿ ಒಂದು ಸಂಗತಿ, ಅಲ್ಲಿ ಬಹಳ ಜನ ಬರ್ತಿರ್ತಾರೆ, ರಮಣ ಮಹರ್ಷಿಗಳ ವಿಚಾರ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇಲ್ಲಿ ಸಾವಿನ ಸುದ್ದಿಯನ್ನು ಹೇಳಿದ್ರು ಅವ್ರು ಕನಸು ಕಂಡ ಅಂತ ಹೇಳಿ. ಹಾಗೆ ಕನಸು ಕಂಡು, ಸಾವಿನ ಕನಸು ಕಂಡು ಯೋಗಿ ಆದಂಥವರು ರಮಣ ಮಹರ್ಷಿಗಳು. ಅವರು ದಿವಸ ಮಲಗಿರ್ತಾರೆ, ಅವ್ರಿಗೆ ಸಾವು ಬರುತ್ತೆ, ಅಂತ್ಯಕ್ರಿಯೆಗಳೆಲ್ಲ ನೋಡಿರ್ತಾರಲ್ಲ, ಅದೆಲ್ಲ ಮನಸ್ಸು ಹೊಳೆಯುತ್ತೆ. ಮನಸ್ಸು ಒಡೆದ ಕೂಡಲೇ ಅವರು ತೀರ್ಮಾನ ಮಾಡ್ತಾರೆ, ಇದಕ್ಕೆ ಕಾರಣ ಏನು ಅಂತ ನಾನು ಸತ್ಯವನ್ನು ಕಂಡುಹಿಡ್ಕೊಳ್ಬೇಕು ಅಂತ. ಅದೇ ಕ್ಷಣದಲ್ಲಿ ಅವ್ರ ಸಹೋದರನ ಒಂದು ಪತ್ರ ಬರೆದು, ನಾನು ಸತ್ಯದರ್ಶನಕ್ಕೋಸ್ಕರವಾಗಿ ನನ್ನ ಜೀವನವನ್ನು ಮುಡಿಪಾಗಿಟ್ಟುಕೊಳ್ಳೋಕ್ಕೋಸ್ಕರ ತೆರಳ್ತಾ ಇದ್ದೀನಿ, ಆದ್ದರಿಂದ ನಾನು ಅರಸ್ಕೊಂಡು ಯಾರು ಬರಬಾರ್ದು, ನನ್ನ ಸಾಧನೆಗೆ ಯಾರು ತೊಂದರೆ ಕೊಡಬಾರ್ದು ಅಂತ ಅದೇ ರಾತ್ರಿ ಚೀಟಿ ಬರೆದು ಮನೆ ಬಿಟ್ಟು ಅವರು ಹೋಗಿ ತಿರುವಣ್ಣಾಮಲೆಯಲ್ಲಿ ದೇವಸ್ಥಾನದಲ್ಲಿ ಅನುಷ್ಠಾನ ಮಾಡಿ ಯೋಗಿಗಳಾದರು. ನೀವೆಲ್ಲ ಗೊತ್ತಿರ್ತಕ್ಕಂಥದ್ದು. ಅವ್ರ ಹತ್ರ ಒಬ್ಬ ಸಾಧಕ ಬಂದಿರ್ತಾನೆ, ಕೆಲವು ಮೌನಾಚರಣೆ ಮಾಡಬೇಕು ನಿಮ್ಮ ಆಶ್ರಮದಲ್ಲಿ ಅಂತ ಹೇಳ್ತಾರೆ. ಮಾಡಪ್ಪ, ಸಂತೋಷ ಅಂತ ಹೇಳ್ತಾರೆ. ಅವ್ನು ಕೆಲವು ದಿವಸ ಮೌನಾಚರಣೆ ಮಾಡಿರ್ತಾನೆ. ಒಂದು ದಿವಸ ಬಂದು ಅವರು ಕೊಡ್ತಿರುವಾಗ ಸತ್ಸಂಗ ನಡೀತಿರುತ್ತೆ, ಒಂದು ಚೀಟಿ ಕೊಡ್ತಾನೆ. ನೀವು ಚೀಟಿ ಕೊಡ್ತಿರಲ್ಲ, ಹಾಗೆ ನಿಮ್ಮಿಂದ ಪ್ರಶ್ನೆಗಳಿದೆ ಅಂತ ಕೇಳ್ತಾರೆ. ರಮಣ ಮಹರ್ಷಿಗಳು ಒಂದು ಮುಖ ನೋಡ್ತಾರೆ, ನೋಡ್ಬಿಟ್ಟು ಒಂದು ಪ್ರಶ್ನೆ ಕೇಳ್ತಾರೆ ಅವರು, ನೀನು ಮೌನಾಚರಣೆ ಮಾಡ್ಲಿಕ್ಕೆ ಬಂದಿದೆಯಲ್ಲಪ್ಪ ಅಂತ ಕೇಳ್ತಾರೆ. ಹೌದು ಅಂತ ತಲೆ ಆಡಿಸ್ತಾರೆ. ಮೌನ ಬರೀ ಬಾಯಿದು, ಮನಸ್ಸು ಮೌನ ಅಂತ ಕೇಳ್ತಾರೆ ಅವರು. ಮನಸ್ಸು ಮೌನ ಆದ್ರೆ ಪ್ರಶ್ನೆಗಳಿರೋ ಪ್ರಶ್ನೆನೇ ಇಲ್ಲ. ಬರೀ ಬಾಯಿಗೆ ಮೌನ ಆದರೆ ಈ ಪ್ರಶ್ನೆಗಳೆಲ್ಲ ಸಹಜವಾಗಿ ಉಂಟಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗೆ ಮನುಷ್ಯ ಸಾಧನೆ ಮಾಡುವಾಗ ಆಂತರಿಕವಾಗಿ ಧೈರ್ಯದಿಂದ, ಅಂತಹ ಭಾವನೆಯಿಂದ ಸಾಧನೆ ಮಾಡಿದ್ರೆ ಮನುಷ್ಯ ಬೇಕಾದದನ್ನು ಯಾರಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬರೀ ಸ್ವಾಮೀಜಿಯವ್ರಿಗೆ ಮಾತ್ರ ಅಂತ ಆಗಲಿ, ಮಾತೆಯವ್ರಿಗೆ ಮಾತ್ರ ಆಗಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಯಾರು ಭಾವಿಸಬಾರ್ದು. ಎಲ್ಲರೂ ಕೂಡ ಅಂಥ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ನಿಜಗುಣರು ವಿಶೇಷವಾದದ್ದು ಯಾತಕ್ಕೆ ಅಂತಂದರೆ, ಜಾಣನು ಲೌಕಿಕ ಪಾರಮಾರ್ಥ ಎರಡೂ ಕೂಡಿ ಬಾಳೋದು ಅಂತನ್ನುವಂಥ ಒಂದು ದಿವ್ಯವಾದ ಸಂದೇಶವನ್ನು ಕೊಟ್ಟಂಥವ್ರು ನಿಜಗುಣರು. ಆ ಒಂದು ಪಾರಮಾರ್ಥ ಸಾಧನೆಗೆ ಕೊಟ್ಟಂತಹದ್ದು ಈ ಪಾರಮಾರ್ಥ ಗೀತೆ. ಅದರಿಂದ ಅದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಅವರು ತೋರಿಸ್ಕೊಟ್ಟಿದ್ದಾರೆ. ನಿಜಗುಣ ಶ್ರೀಗಳ ಒಂದು ಪಾಂಡಿತ್ಯ ಬಹಳ ದೊಡ್ಡದಾದಂತಹದ್ದು. ಅವರು ವಿವೇಕ ಚಿಂತಾಮಣಿ ವಿಶ್ವಕೋಶ ಏನಿದೆ, ಪಾರಿಭಾಷಿಕ ವಿಶ್ವಕೋಶ ಏನಿದೆ, ಅದು ಒಂದು ಆಶ್ಚರ್ಯವನ್ನು ಉಂಟು ಮಾಡ್ತಕ್ಕಂತಹದ್ದು. ನಾವು ಮೊನ್ನೆ ಬೆಂಗಳೂರು ರಾಮವಳ್ಳಿನಲ್ಲಿ ಹೇಳಿದ್ವಿ, ವಿವೇಕ ಪಾರಿಭಾಷಿಕ ಪದಕೋಶ ಮಾಡೋದು ವಿಷಯ ಪ್ರಸ್ತಾಪ ಮಾಡಿದ್ವಿ. ಅದು ಮಾಡಲಿಕ್ಕೆ 4-6 ವರ್ಷ ಬೇಕಾಯಿತು, ಹತ್ತಾರು ವಿದ್ವಾಂಸರು ಕೂತು ಚರ್ಚೆ ಮಾಡಿ ಅದನ್ನೆಲ್ಲ ನೋಡಬೇಕಾಯಿತು. ಅವರ ವಿವೇಕ ಚಿಂತಾಮಣಿಯನ್ನು ಕುರಿತು ಅನರ್ಕ ಒಂದು ಮಾತು ಹೇಳ್ತಾರೆ. ಏನಂತ ಅಂದರೆ, ಫ್ರಾನ್ಸ್ ದೇಶದಲ್ಲಿ ಅಷ್ಟೆಲ್ಲ ವಿದ್ವಾಂಸರ ದೇಶದಲ್ಲಿ ಅವರೊಂದು ವಿಶ್ವಕೋಶ ತಯಾರು ಮಾಡಬೇಕು ಅಂತಂದರೆ 3-4 ತಲೆಮಾರು 300 ವರ್ಷ ತೆಗೆದುಕೊಂಡು ವಿಶ್ವಕೋಶ ತಯಾರು ಮಾಡಿದ್ರು. ಫ್ರಾನ್ಸ್ ದೇಶದಲ್ಲಿ 300 ವರ್ಷ ತಗೊಂಡ್ರೆ ಅದನ್ನು ನಿಜಗುಣರವರು ಸಹಜವಾದ ಕ್ರಿಯೆಯನ್ನುವಾಗಿ ಒಂದು ವಿಶ್ವಕೋಶವನ್ನು ತಯಾರು ಮಾಡಿದ್ದು ನಿಜಗುಣರ ವ್ಯಕ್ತಿತ್ವಕ್ಕೆ ಹಿಡಿದ ಗೌರವ ಅಂತ ಮಾತನ್ನು ಅವರಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಂತಹ ನಿಜಗುಣರ ಒಂದು ಕೃತಿಯನ್ನು ಕುರಿತು ಇಲ್ಲಿ 6 ದಿವಸಗಳು ಚರ್ಚೆ ನಡೆದಿದೆ. ನೀವೆಲ್ಲ ಅದರಲ್ಲಿ ಪಾಲ್ಗೊಂಡಿದ್ದೀರಿ. ಅವರು ಅನೇಕ ವಿಚಾರಗಳನ್ನು ಹೇಳ್ತಾರೆ. ಲಿಂಗ ಇರ್ಬೋದು, ಜಗತ್ತಿರ್ಬೋದು, ದೇವರಿರ್ಬೋದು, ಎಲ್ಲ ಸಂಗತಿಗಳು ನಿಜಗುಣರ ದೃಷ್ಟಿಯಲ್ಲಿ ಹೇಗಿತ್ತು ಅಂತ ಅನ್ನೋದನ್ನು ಎಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ. ಅದನ್ನು ಸಾಧನೆ ಮಾಡ್ತಕ್ಕಂತಹದ್ದು ಬಹಳ ಮುಖ್ಯವಾದಂತಹದ್ದು. ಅವರು ಶಿವಾರ್ಚನೆ ಮಾಡೋದ್ರ ಬಗ್ಗೆ, ಲಿಂಗಾರ್ಚನೆ ಮಾಡೋದ್ರ ಬಗ್ಗೆ ತುಂಬ ಒತ್ತು ಕೊಟ್ಟು ಹೇಳಿರೋದು ಏನು ಅಂತಂದರೆ, ವೈಯಕ್ತಿಕವಾದಂಥ ಸಾಧನೆ ಬಹಳ ಮುಖ್ಯವಾದಂತಹದ್ದು. ಕೇಳೋದು ಅಷ್ಟೇ ಮುಖ್ಯ ಅಲ್ಲ, ಯಾವುದನ್ನು ಕೇಳ್ತಾರೋ ಅದನ್ನು ಆಚರಣೆ ಮಾಡೋದು ಬಹಳ ಮುಖ್ಯವಾದಂತಹದ್ದು. ಮಾಡು ಶಿವಾರ್ಚನೆಯನ್ನು ಹೃದಯದೊಳು ಬೇರೆ ಯಾವುದಕ್ಕೂ ತಲೆಗೆಡಿಸಿದ ಹಾಗೆ, ಬೇರೊಂದಕ್ಕೆ ಯೋಚನೆ ಮಾಡದ ಹಾಗೆ ಅಂತ ಆಚರಣೆಯನ್ನು ಮಾಡಬೇಕು ಅಂತ ಅನ್ನುವಂತಹ ಮಾತನ್ನು ಹೇಳಿದರು. ಲಿಂಗ ಪೂಜೆ ಮಾಡದೆ ಯಾವುದೇ ಜನ್ಮದ ಪುಣ್ಯ ಅಂತನ್ನುವಂಥ ಮಾತನ್ನು ಕೂಡ ನಿಜಗುಣರು ಮತ್ತೊಂದು ಕಡೆ ಪ್ರಸ್ತಾಪ ಮಾಡ್ತಾರೆ. ಅಂತ ಒಬ್ಬ ಮಹಾಯೋಗಿಯ ಪರಮಾರ್ಥ ಗೀತೆಯನ್ನು ಕುರಿತು ಇಲ್ಲಿ 6 ದಿವಸ ಇಲ್ಲಿ ಎಲ್ಲ ಚರ್ಚೆಗಳು ನಡೆದಿದೆ. ಮನುಷ್ಯ ಯಾವುದೇ ಸಾಧನೆ ಮಾಡಬೇಕು ಅಂತಂದಾಗ ನೀವೆಲ್ಲ ಈ ಗುರುಗಳಿದ್ದೀರಿ, ಪ್ರವಚನ ಮಾಡ್ತಿರ್ತೀರಿ, ಸಾಧನೆ ಮಾಡಬೇಕು, ಧ್ಯಾನ ಮಾಡಬೇಕು ಅಂತಂದಾಗ ನಿಮಗೆ ಶಿಷ್ಯರು ಹೇಳೋ ಪ್ರಶ್ನೆ ಅಂದರೆ, ಧ್ಯಾನ ಮಾಡಬೇಕು ಅಂತಂತೀವಿ, ಧ್ಯಾನ ಮಾಡೋಕೆ ಕುತ್ಕೊಂಡಾಗಲೇ ಬೇಡದೆಲ್ಲ ಮನಸ್ಸಿಗೆ ಬರುತ್ತೆ ಅಂತ ಅನ್ನೋ ಒಂದು ಸಹಜವಾದಂಥ ಪ್ರಶ್ನೆ ಇದ್ದೇ ಇರುತ್ತೆ. ಅಂದರೆ ಮನುಷ್ಯನಿಗೆ ಈ ಮಾಯೆಯನ್ನು ಕುರಿತು ಹೇಳಿದ್ರು, ಅದು ಸತ್ಯ ಅಲ್ಲ, ಎಲ್ಲ ಮಾತುಗಳನ್ನ ಹೇಳಿದ್ದಾರೆ. ಹಾಗೆ ಮನುಷ್ಯನಿಗೆ ಹೊರಗಿನ ಆಕರ್ಷಣೆಗಳಿಂದ ಅವನ ಸಾಧನೆಗೆ ಸಾಧ್ಯ ಆಗೋಲ್ಲ ಅಂತ ಅನ್ನೋ ಒಂದು ಸಾಮಾನ್ಯವಾದ ಮಾತಿರುತ್ತೆ.
ಅಂದರೆ ಆಸ್ತಿ ಇರ್ಬೋದು, ಹೆಂಡತಿ ಇರ್ಬೋದು, ಗಂಡ ಇರ್ಬೋದು, ಮಣ್ಣಿರ್ಬೋದು, ಇದಕ್ಕೋಸ್ಕರ ನಿರಂತರವಾಗಿ ವ್ಯಾಜ್ಯಗಳು, ಹೋರಾಟ ನಡೆಯೋದಿದ್ದೇ ಇರುತ್ತೆ. ಅದು ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಮನುಷ್ಯ ಎಷ್ಟಿದೆ ಅಂತಂದರೆ, ನಗರಗಳಲ್ಲೇ ಇರ್ಬೋದು, ಹಳ್ಳಿಲಿರ್ಬೋದು, ಒಂದು ಮುಖ್ಯವಾದ ಕಟ್ಟೆ ಇರುತ್ತೆ. ಇಬ್ರಿಗೂ ಸಂಪನ್ ಕಟ್ಟೆ ಅಂತ ಇರುತ್ತೆ, ಗೊತ್ತಿರ್ತದೆ, ಈ ಕಡೆ ಒಬ್ಬರಿಗೆ ಗೊತ್ತಿರುತ್ತೆ. ಆ ಸಂಪನ್ ಒಂದು ಕಟ್ಟೆಗೆ ಬರೋ ಮರಕ್ಕೆ ವ್ಯಾಜ್ಯ ನಡೆದು ಕೋರ್ಟ್ಗೆ ಹೋದಿರುತ್ತೆ. ಆ ಕಟ್ಟೆ ಅಲ್ಲಿರೋ ಮರ ಯಾರಿಗೆ ಸೇರ್ಬೇಕು ಅಂತ, ಇಬ್ಬರಿಗೂ ಮಧ್ಯೆ ಜಮೀನಲ್ಲಿ ಕಟ್ಟೆ ಇರುತ್ತೆ, ಯಾರು ಬರ್ಬೇಕು ಅಂತ. ಒಂದು ನಿಜವಾದ ಘಟನೆ ಹೇಳ್ಬೇಕಂತಂದರೆ, ಇಲ್ಲೇ ಪಕ್ಕದಳ್ಳಿನಲ್ಲಿ ಒಂದು ಸಂಪ್ನಲ್ಲಿ ಒಂದು ಮರ ಇತ್ತು. ಆ ಮರ ಬಿತ್ತು. ಮರ ಬಿದ್ದಾಗ ಇಬ್ಬರು ನಡುವೆ ವ್ಯಾಜ್ಯ ಬಂತದ್ದು, ಯಾರಿಗೆ ಸೇರ್ಬೇಕು ಅಂತ. ಅದು ಸ್ವಲ್ಪ ಬೆಲೆ ಬಾಳುವಂಥದ್ದಿದೆ. ಅವಾಗ ಇಬ್ಬರು ಕೋರ್ಟ್ಗೆ ಹೋದ್ರು, ವ್ಯಾಜ್ಯ ನಡೆದು ಹಳ್ಳಿ ಪಂಚಾಯತಿ ನಡೆಸಿದ್ರು ಹಳ್ಳಿ ಎಲ್ಲ. ಆಮೇಲೆ ಅದು ಎಷ್ಟು ಮಟ್ಟಿಗೆ ಹೋಯ್ತು ಅಂತಂದರೆ, ಆ ಇಬ್ಬರು ಊರಿನವ್ರಿಗೂ ಮನಸ್ತಾಪ ಬರೋದಷ್ಟು ಆಯಿತು. ಇಬ್ಬರು ವೈಯಕ್ತಿಕವಾದದ್ದು, ಊರಿನ ಜಗಳ ಅಲ್ಲ. ಹೀಗೆ ಕೋರ್ಟ್ನಾಗ ವ್ಯಾಜ್ಯ ನಡೀತು. ಆ ಮರದ ಇಬ್ಬರು ಮರ ತಗೊಂಡಿದ್ರೆ ಎಷ್ಟು ಖರ್ಚು, ಅಷ್ಟು ಬೆಲೆ ಬರ್ತಿತ್ತು, ಅದಕ್ಕಿಂತ ಹೆಚ್ಚಿನ ಖರ್ಚೆ ಮಾಡಿದ್ರು. ಅವ್ರಿಗಿತ್ತು ಛಲ ಇತ್ತು, ಏನಂದ್ರೆ ನಾನು ಗೆಲ್ಲಬೇಕು, ನಾನು ಗೆಲ್ಲಬೇಕು ಅಂತ. ಒಂದು ದಿವಸ ಯಾರೋ ಬುದ್ಧಿವಂತ ಹಳ್ಳಿಯವನು ಯಾರೋ ಇದ್ದಾರೆ, ಭಾಳ ಒಂದು ಒಳ್ಳೆ ಕೆಲಸ ಮಾಡಿದ ಅಂತಂದರೆ, ಮಧ್ಯರಾತ್ರಿ ಹೋಗಿ ಆ ಪೂರ್ತ ಮರಕ್ಕೆ ಸೀಮೆ ಎಣ್ಣೆ ಹಾಕಿ ಬೆಂಕಿ ಹಾಕ್ಬಿಟ್ಟ. ಬೆಳಗ್ಗೆ ಇಬ್ಬರು ಹೋದ್ರು ನೋಡಿದ್ರು, ಬರೀ ಬೂದಿ ಇತ್ತು, ಮರ ಇರಲಿಲ್ಲ. ಯಾವಾಗ ಮರ ಬೂದಿ ಆಯಿತು, ಇಬ್ಬರು ಊರವ್ರು ಸೇರಿದ್ರು, ಮರನೇ ಸುಟ್ಟೋಯ್ತು, ಯಾಕಪ್ಪ ವ್ಯಾಜ್ಯ ಮಾಡೋದು ಅಂತ ಹೇಳಿ ಇಬ್ಬರು ಒಂದಾದಂತಹದ್ದು ನಿಜವಾಗಿ ನಡೆದಂಥ ಘಟನೆ ಇದು. ಅಂದರೆ ಇಂತಹದ್ದೆಲ್ಲ ಮನುಷ್ಯನ ರಾಗ ದ್ವೇಷ ಎಷ್ಟು ಮಟ್ಟಿಗೆ ಇರುತ್ತೆ ಅಂತಂದರೆ, ನೀವು ಹಳ್ಳಿಯವ್ರು ಹೇಳೋದು ಕೇಳಿದ್ರಿ, ಆಸ್ತಿ ಹೋಗಲಿ ಮನೆ ಹೋಗ್ಲಿ ನಂಗೆ ಬಿಡಲ್ಲ ಅಂತಂದರೆ, ಅದು ಮನಸ್ಸಿನಲ್ಲಿ ಅಂತಹ ರಾಗದ್ವೇಷಗಳು ಬಂದರೆ ಮನುಷ್ಯ ತನ್ನ ಎಲ್ಲ ವೈರಾಗ್ಯ ಭಾವನೆಗಳಿಂದ, ಸದ್ಭಾವನೆಗಳಿಂದ, ವಿವೇಕ ಎಲ್ಲವನ್ನು ಕಳೆದುಕೊಂಡು ಅಂಥ ಆಮಿಷಗಳಿಗೆ ಬಲಿಯಾಗುವಂತಹ ಸಂದರ್ಭ ನಿರ್ಮಾಣ ಆಗುತ್ತೆ. ಅದಕ್ಕೆ ಅದನ್ನೆಲ್ಲ ಮುಕ್ತವಾಗಿ ಭಗವಂತ ಕೊಟ್ಟದ್ದನ್ನು ಪ್ರೀತಿಯಿಂದ ಸ್ವೀಕರಿಸಿ, ಭಗವಂತನ ಸೃಷ್ಟಿಯ ಒಂದು ಎಲ್ಲ ವೈಚಿತ್ರ್ಯಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಎಲೆ ನಿಮ್ಮ ದಾನ, ಬಳೆ ನಿಮ್ಮ ದಾನ ಎಲ್ಲ ಹೇಳಿದಂಥದ್ದನ್ನು ಅನುಭವಿಸುವಂತಹ, ಪ್ರತಿ ಕ್ಷಣದಲ್ಲೂ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥ ಭಾವನೆಯನ್ನು ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅನ್ನುವಂಥ ಮಾತಿರ್ಬೋದು. ಹಾಗೆ ಏನೇನು ಕೆಲಸ ಮಾಡ್ತೀವಿ ಅದನ್ನು ಭಗವಂತನ ಸೇವೆ ಅಂತನ್ನುವ ಭಾವನೆಯಿಂದ ಮನುಷ್ಯ ಸಮರ್ಪಣಾ ಭಾವನೆಯಿಂದ, ಭಕ್ತಿಯಿಂದ ಭಾವನೆಯಿಂದ ಇದ್ದರೆ ಮಾಡೋ ಕೆಲಸದಲ್ಲೆಲ್ಲ ಕೂಡ ಭಗವಂತನನ್ನೇ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ಪ್ರಯತ್ನದಿಂದ ಮನುಷ್ಯ ಮೋಕ್ಷ ಸಾಧನೆಗೆ, ಮುಕ್ತಿಗೆ ಸಾಧ್ಯ ಅಂತನ್ನೋದನ್ನು ಪರಮಾಚಾರ್ಯರ ಗೀತೆ ಒಂದು ಲೋಕದ ಸಂಗತಿಗಳಿರ್ಬೋದು, ಮನುಷ್ಯನ ಶರೀರ ರಚನೆ ಇರ್ಬೋದು, ಸಾಧನೆಯ ಸಂಗತಿಗಳಿರ್ಬೋದು, ಅದನ್ನೆಲ್ಲ ಸವಿವರವಾಗಿ ನೀವೆಲ್ಲ ಕೇಳಿದ್ದೀರಿ. ಅಂತಹ ಪ್ರಯತ್ನದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಸಾಕಷ್ಟು ಸಮಯ ಆಗಿರೋದ್ರಿಂದ ಸಮಯವನ್ನು ತೆಗೆದುಕೊಳ್ಳದೆ ಇಲ್ಲಿ ಬಂದು ಉಪನ್ಯಾಸ ನೀಡಿದಂತಹ ಎಲ್ಲ ಗಣ್ಯರು ಕೂಡ ಬಂದು ಇಲ್ಲಿ ಉಪನ್ಯಾಸ ನೀಡಿದ್ದಾರೆ. ನಮ್ಮ ಮಲ್ಲಯ್ಯ ಸ್ವಾಮಿ ಬಂದಿದ್ದರು, ಈಶ್ವರ ಸ್ವಾಮಿ ಬಂದಿದ್ದಾರೆ, ಅನಂತರಾಮ್ ಅವರು ನಿಮ್ಮ ಜೊತೆ ನಿನ್ನೆ ಇವತ್ತೆಲ್ಲ ಇಲ್ಲೇ ಒಂದು ಸಮಯವನ್ನು ಕಳೆದಿದ್ದಾರೆ. ಹಾಗೆ ಊಟದಲ್ಲಿ ರುಚಿಯಲ್ಲಿ ವ್ಯತ್ಯಾಸ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಅವ್ರ ರುಚಿಯಲ್ಲಿ ವ್ಯತ್ಯಾಸ ಆಗಿದೆ ಅಂತ ಹೇಳ್ತಾರೆ. ಒಬ್ಬೊಬ್ಬ ಬರುವಾಗ ಮನೆ ಯಜಮಾನಿಗೆ ಹೇಳ್ಕೊಡ್ತೀನಿ, ಬಹಳ ರುಚಿಯಾಗಿತ್ತು ಅಂತ ಹೇಳ್ತಾರೆ. ಹಾಗೆ ನೀವೆಲ್ಲ ನಿಮ್ಮ ಸಹೃದಯ ಭಾವನೆಯಿಂದ ಶಿಬಿರದಲ್ಲೆಲ್ಲ ಚೆನ್ನಾಗಿತ್ತು ಅಂತ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಸಂತೋಷ. ಇಲ್ಲಿ ಅಕಸ್ಮಾತ್ ಏನಾದರೂ ಏನೋ ಸಮಸ್ಯೆಗಳಿದ್ದರೆ ಅದನ್ನು ನಮ್ಮ ಕಪಿಲಾ ನದಿ ಇದೆ, ಏನಾದ್ರು ಸಮಸ್ಯೆಗಳು ಇಲ್ಲೇ ಬಿಟ್ಟು ಬೇಡವಾದ ಕಪಿಲಾ ನದಿಗೆ ಹಾಕ್ತಾರೆ. ಗಂಗಾ ನದಿಗೆ ಹೋಗಿ ನೋಡ್ತಿರಲ್ಲ, ಬೇಡವಾದದ್ದೆಲ್ಲ ಅಲ್ಲೇ ಇದೆ. ಹಾಗೆ ಭಾವನೆಗಳನ್ನು ಬಿಟ್ಟು ಊರಿಗೆ ತೆರಳ್ಬೋದು. ಹಾಗೆ ಅಂತೇಳಿ ಕೆಲವರಿಗೆ ಇಲ್ಲಿ ಯೋಗ ಇಷ್ಟ ಆಗಿದೆ, ಕೆಲವರು ಉಪನ್ಯಾಸ ಇಷ್ಟ ಆಗಿದೆ, ಕೆಲವರು ಭೋಜನ ಇಷ್ಟ ಆಗಿದೆ, ಒಬ್ಬೊಬ್ಬ ರುಚಿ, ಎಲ್ಲರಿಗೂ ಒಂದೇ ರೀತಿ ಎಲ್ಲ ರುಚಿ ಇರಬೇಕು ಅಂತಿಲ್ಲ. ಯಾರಿಗೆ ಯಾವುದು ಸಂತೋಷ ಆಗುತ್ತೋ ಸಂತೋಷ ಜನಯುಕ್ತವಾಗಿರ್ಬೇಕು. ಮನುಷ್ಯ ಸಂತೋಷವಾಗಿರೋದು ಮುಖ್ಯ. ಜೀವನದಲ್ಲಿ ಸಂತೋಷವೇ ಬದುಕಿನ ಒಂದು ರಹಸ್ಯ. ಆಧ್ಯಾತ್ಮಿಕ ಜೀವನದಲ್ಲಿ ತೆಗೆದುಕೊಂಡವರು ಒಂದು ಆಧ್ಯಾತ್ಮಿಕ ಸುಖ ಸಂತೋಷದಲ್ಲಿ ಇರಲಿಕ್ಕೆ ಅವಕಾಶ ಕಲ್ಪಿಸ್ತಕ್ಕಂಥದ್ದು ಮೋಕ್ಷ ಧ್ಯಾನ ಅಂತಕ್ಕಂಥದ್ದು. ಹಾಗೆ ನೀವೆಲ್ಲ ಬಂದದ್ದು ಇಲ್ಲಿದ್ದಕ್ಕೆ ಸಂತೋಷವನ್ನು ವ್ಯಕ್ತಪಡಿಸಿ, ನಮ್ಮ ಸಂಚಾಲಕರುಗಳು ಮತ್ತು ಕಾರ್ಯಕರ್ತರು ಅವರ ಕೈಲಾದಷ್ಟು ಅವರು ಏನೋ ತೊಂದರೆ ಆಗಬಾರ್ದು ಅಂತ ವ್ಯವಸ್ಥೆಗಳನ್ನು ನಿಷ್ಠೆಯಿಂದ, ತುಂಬ ಶ್ರದ್ಧೆಯಿಂದ ಮಾಡಿದ್ದಾರೆ. ಕೆ.ಪಿ. ಬಸವರಾಜ್ ಅವರು ನುಡಿಗಳನ್ನು ಹಾಡಿದ್ರು. ಅವ್ರು ಹಾಡಲಿಕ್ಕೋಸ್ಕರ ಕಲ್ತದ್ದಲ್ಲ, ಅವರು ಕಾಯಪಲ್ಲಿ ಈಗಲೂ ಪೂಜೆ ಮಾಡುವಾಗ ಅದನ್ನೇ ಹಾಡೋದು, ಅದಕ್ಕೋಸ್ಕರನೇ ಹಾಡ್ತಾರೆ. ಸಾಮಾನ್ಯವಾಗಿ ತ್ರಿವಿಧಿಯ ಗುರುಕರಣ ತ್ರಿವಿಧಿಯನ್ನು ಎಲ್ಲರೂ ಕೂಡ ಆಡ್ತಾರೆ. ನಿಜಗುಣ ತ್ರಿವಿಧಿಯವರು ಆಡೋದು ಬಹಳ ಕಡಿಮೆ. ಆದರೆ ಅವರು ಈಗಲೂ ಕಾಯಮಾಗಿ ಅದನ್ನು ತಪ್ಪದೆ ಅದನ್ನು ಪೂಜೆಯ ಒಂದು ಅಂಗವಾಗಿ ಅವರು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಅವರು ಅದನ್ನು ಪ್ರಸ್ತುತಪಡಿಸಿದ್ದಾರೆ. ಅನಂತರಾಮ್ ಅವರು.